ಸನ್ಯಾಸಿಯ ಕತೆ ಒಬ್ಬರಿಂದೊಬ್ಬರಿಗೆ ಹರಡಲು ಹಲವರು ನಂಬಿ ಬೆರಗಾದರೆ ಕೆಲವರು ಇದೆಲ್ಲ ಕಟ್ಟುಕತೆ ಎಂದು ಅಪಹಾಸ್ಯ ಮಾಡಿದರು. ಬಂಧು ಬಳಗದವರು ಸೇರಿ ಮೃತನ ಅಂತ್ಯಸಂಸ್ಕಾರ ಮಾಡಿ ಮುಗಿಸಿದರು. ಸನ್ಯಾಸಿಯೇ ಭದ್ರೇಗೌಡನನ್ನು ಬಲಿ ತೆಗೆದುಕೊಂಡನೆಂದು ಬಹು ಜನರು ನಂಬಿದುದರಿಂದ ಸಾಯಂಕಾಲದ ವೇಳೆ ಹೊಳೆಯ ಕಡೆ ಹೋಗುವುದನ್ನು ನಿಲ್ಲಿಸಿದರು. ಒಂದು ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಗೊಲ್ಲರಹಳ್ಳಿಯಿಂದ ಕಾಳಯ್ಯನು ಮಾವಿನಕೆರೆಗೆ ಹೊರಟು ಹೊಳೆ ದಾಟುತ್ತಿರುವಾಗ ಅರ್ಧ ಹೊಳೆಗೆ ಬಂದು ತಲೆ ಎತ್ತಿ ಎದುರಿಗೆ ನೋಡಿದ. ಎದುರು ದಡದ ಮೇಲೆ ಸನ್ಯಾಸಿಯು ಪದ್ಮಾಸನ ಹಾಕಿಕೊಂಡು ಮರದ ಕೆಳಗೆ ಕಣ್ಣುಗಳನ್ನು ಮುಚ್ಚಿಕೊಂಡು ಕುಳಿತಿದ್ದಾನೆ. ಆತನನ್ನು ನೋಡಿ ಕಾಳಯ್ಯನು ಸ್ತಂಭೀಭೂತನಾದ. ಮುಂದೆ ಹೆಜ್ಜೆ ಇಡದೆ ನೆಟ್ಟ ಕಣ್ಣುಗಳಿಂದ ಸನ್ಯಾಸಿಯನ್ನು ನೋಡಿದರೂ ಆತನು ಸ್ಪಷ್ಟವಾಗಿ ಕಾಣುತ್ತಿದ್ದಾನೆ. ಭದ್ರೇಗೌಡನ ಘಟನೆಯು ಅವನಿಗೆ ತಿಳಿದುದರಿಂದ ಭೀತಿಯಿಂದ ತಲ್ಲಣಿಸಿ ಮುಂದೆ ಬಾರದೆ ಹಾಗೆ ಹಿಂದಿರುಗಿ ದಡ ಸೇರಿದ. ಹಿಂದಿರುಗಿ ನೋಡಲು ಸನ್ಯಾಸಿಯು ಕಾಣಿಸುತ್ತಲೇ ಇರುವನು. ಕಾಳಯ್ಯನು ಹೆದರಿ ಹಳ್ಳಿಗೆ ಓಡಿ ಬಂದು ಹಳ್ಳಿಯವರ ಬಳಿ ಸನ್ಯಾಸಿಯ ಸಂಗತಿ ಹೇಳಿದ. ಹಳ್ಳಿಯವರು ಬೆರಗಾದರು. ಕಾಳಯ್ಯನಿಗೆ ಚಳಿಜ್ವರ ಕಾಣಿಸಿಕೊಂಡು ಮೂರನೇ ದಿನ ಬೆಳಿಗ್ಗೆ ರಕ್ತ ಕಾರಿ ಮೃತ್ಯುವನ್ನಪ್ಪಿಕೊಂಡ. ಸನ್ಯಾಸಿಯ ಘಟನೆಯು ಹಳ್ಳಿಯವರಿಗೆ ಭೀತಿಯನ್ನು ತಂದೊಡ್ಡಿತು. ಆರು ತಿಂಗಳು ಕಳೆಯಿತು. ಆ ನೂರ ಎಂಬತ್ತ್ಮೂರು ದಿನಗಳು ಸನ್ಯಾಸಿಯು ಎಂಟು ಜನಗಳನ್ನು ಬಲಿ ತೆಗೆದುಕೊಂಡ. ಹಗಲು ವೇಳೆಯಾಗಲಿ ಸಾಯಂಕಾಲದ ಸಮಯವಾಗಲಿ ಸನ್ಯಾಸಿಯು ಜನಗಳಿಗೆ ಕಾಣಿಸಿಕೊಂಡು ಅವರ ಮನಗಳಲ್ಲಿ ಭೀತಿಯ ಉತ್ಪತ್ತಿ ಮಾಡಿ ಭೀತಿಗೊಂಡವರ ಸಾವಿಗೆ ಕಾರಣನಾಗುವನು. ಸನ್ಯಾಸಿಯ ಬಗ್ಗೆ ನಂಬಿಕೆ ತಾಳದೆ ನಕ್ಕು ಅಪಹಾಸ್ಯ ಮಾಡಿದವರು ಈಗ ನಂಬಬೇಕಾಯಿತು. ಹಗಲು ವೇಳೆಯಲ್ಲಿಯೇ ಆಗಲಿ ಒಂಟಿಯಾಗಲಿ ಹೋಗಲು ಭೀತಿ ಪಡುವಂತಾಯಿತು. ಸಾಯಂಕಾಲದ ಐದು ಗಂಟೆಯ ನಂತರ ಒಬ್ಬರು ಹೊಳೆಯ ಬಳಿ ಸುಳಿಯದೆ ಹಗಲು ಸಮಯ ಜೊತೆಯಾಗಿ ಹೋಗುವರು. ಒಂದು ದಿನ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಎತ್ತಿನ ಗಾಡಿಯು ಹೊಳೆ ದಾಟುತ್ತಾ ಹೊಳೆಯ ಮಧ್ಯಕ್ಕೆ ಬಂದು ಹಠಾತ್ತನೆ ನಿಂತುಕೊಂಡಿತು. ಎತ್ತುಗಳ ಮೂಗುದಾರ ಹಿಡಿದುಕೊಂಡು ಕುಳಿತಿದ್ದ ಮಾದಪ್ಪನು ಹಗ್ಗ ಎಳೆದು ಚಾವಟಿಯಿಂದ ಎತ್ತುಗಳಿಗೆ ಹೊಡೆದ. ಎತ್ತುಗಳು ಕದಲಲಿಲ್ಲ. ಗಾಡಿಯಲ್ಲಿ ಮಾದಪ್ಪನಲ್ಲದೆ ಮೂವರು ಕುಳಿತಿದ್ದಾರೆ. ಗಾಡಿಯು ಕದಲದಿರುವುದನ್ನು ಕಂಡು ಅವರಿಗೆ ಆಶ್ಚರ್ಯವಾಯಿತು. ಮೂವರು ಕೆಳಗಿಳಿದು ಚಕ್ರಗಳಿಗೆ ಕೈಕೊಟ್ಟು ನೂಕಿದರು. ಮಾದಪ್ಪನು ಮೂಗುದಾರ ಎಳೆದು ಸಡಿಲ ಬಿಡುತ್ತಾ ಚಾಟಿಯಿಂದ ಹೊಡೆದು ಎತ್ತುಗಳಿಗೆ ಸಂಜ್ಞೆ ಮಾಡಿದರೂ ಮುಂದೆ ಸಾಗಲಿಲ್ಲ. ಎತ್ತುಗಳು ಬೆದರಿ ಹಿಂದಿರುಗಲು ಹವಣಿಸುತ್ತಿವೆ. ಆಗ ಅವರಿಗೆ ಸನ್ಯಾಸಿಯ ನೆನಪು ಬರಲು ಆತನು ಎತ್ತುಗಳ ಕಣ್ಣಿಗೆ ಕಾಣಿಸಿಕೊಂಡು ಬೆದರಿಸುತ್ತಿರುವುದರಿಂದ ಮುಂದೆ ಹೋಗದೆ ಹಿಂದಿರುಗುತ್ತಿವೆಯೆಂದು ಅವರವರೇ ಮಾತನಾಡಿಕೊಂಡರು. ಅವರ ಕಣ್ಣುಗಳಿಗೆ ಸನ್ಯಾಸಿಯೇ ಆಗಲಿ ಆ ರೂಪದ ಪಿಶಾಚಿಯೇ ಆಗಲಿ ಕಾಣಿಸಲಿಲ್ಲ. ತಮ್ಮ ಶಕ್ತಿ ಬಿಟ್ಟು ದಬ್ಬಿದರೂ ಗಾಡಿಯು ಮುಂದೆ ಹೋಗದೆ ಹಿಂದಿರುಗಿ ಓಡಿತು.
ಮಾದಪ್ಪನು ತನ್ನ ಶಕ್ತಿ ಮೀರಿ ಮೂಗುದಾರ ಎಳೆದರೂ ಎತ್ತುಗಳು ನಿಲ್ಲಲಿಲ್ಲ. ಪಿಶಾಚಿಯ ಪ್ರಭಾವವೇ ಕಾರಣವೆಂದುಕೊಂಡು ಹಳ್ಳಿಗೆ ಬಂದು ತಮ್ಮವರೊಡನೆ ವಿಷಯ ಹೇಳಿ ಹದಿಮೂರು ಮೈಲಿ ಸುತ್ತು ಹಾಕಿಕೊಂಡು ಮಾವಿನಕೆರೆಗೆ ಹೊರಟರು. ಜನಗಳು ಮಾತ್ರ ಹಗಲು ವೇಳೆ ಹೋಗಿ ಬರುತ್ತಲೇ ಇರುವರು. ಹೊಳೆಯ ಸಮೀಪಕ್ಕೆ ಬಂದಾಗ ಪಿಶಾಚಿಯ ನೆನಪು ಬರುವುದು. ಆಗ ಒಬ್ಬರನ್ನೊಬ್ಬರು ಕೈಹಿಡಿದುಕೊಂಡು ಒಬ್ಬರಿಗೊಬ್ಬರು ಧೈರ್ಯ ಹೇಳಿಕೊಳ್ಳುತ್ತಾ ಹೊಳೆ ದಾಟುವರು. ಹಲವು ತಿಂಗಳು ಕಳೆಯಿತು. ನಾಲ್ಕು ತಿಂಗಳಿನಿಂದೀಚೆ ಸನ್ಯಾಸಿಯು ಯಾರೊಬ್ಬರ ಕಣ್ಣಿಗೂ ಕಾಣಿಸದೆ ಸಾವು ನೋವುಗಳು ಉಂಟಾಗದಿರುವುದರಿಂದ ಸನ್ಯಾಸಿಯ ಅವಧಿ ಮುಗಿಯಿತು. ಆ ಕಾರಣ ಯಾರೊಬ್ಬರ ಕಣ್ಣುಗಳಿಗೂ ಬೀಳುತ್ತಿಲ್ಲ ಎಂದು ಮಾತನಾಡಿಕೊಂಡರು. ಆದರೂ ರಾತ್ರಿಯ ವೇಳೆ ಹೊಳೆದಾಟಲು ಹಿಂಜರಿಯುತ್ತಿರುವರು. ದಿನಗಳು ಕಳೆದ ಹಾಗೆ ಸಾಯಂಕಾಲ ಹೋಗಲಾರಂಭಿಸಿತು.